ವಿದೇಶಗಳಿಗೆ ಹೋಗಿದ್ದೀರಾ ನೀವು? ಈ ಒನ್ ಮಂತ್ ಯಾವತ್ತೂ ಹೋಗಿಲ್ಲ ಅಂತ?
ಇಲ್ಲ, ಒನ್ ಮಂತ್ ಹೋಗಿಲ್ಲ.
ಇಂಡಿಯಾ ಬಿಟ್ಟು ಈ ಸರಿ?
ಆಗಿದೆ, ಫಿಫ್ಟೀನ್ ಡೇಸ್ ಹೋಗಿದ್ದೀನಿ. ಆಮೇಲೆ ಬ ಲಂಡನ್ಗೆ ಹೋಗ್ಬೇಕಾದ್ರೆ ಒಂದು ಟೆನ್ ಡೇಸ್ ನಾನು ಡೇ ಅಷ್ಟೇ. ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ.
ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂತ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ, ಯಾಕಂದ್ರೆ ನಾವು ನೋವಿಂದ ಬರ್ತೀವಿ, ಬಟ್ Shivanna ನಗ್ನಗ್ತಾನೆ ಇರ್ತಾರೆ, ಎಲ್ಲಾನು ಖುಷಿ ಆಗ್ತಾ ಬರ್ತಾರೆ. ನಾವು ನೋವು ತಿಂತೀವಿ ಅನ್ನೋ ಕಾರಣ ನಮ್ಮ ಮುಂದೆ ಅವ್ರು ನೋವು ತೋರಿಸ್ತಾರೆ.
ಇರುತ್ತೆ, ನಾವು ಇರುತ್ತೆ ನಮ್ಗೆ ಇರುತ್ತೆ. ನಾವು ನಮ್ಮ ರಿಲೇಟಿವ್ಸ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತದೆ. ಆಮೇಲೆ ಎಲ್ರಿಗೂ Shivanna ತುಂಬ ಇದಾಗಿ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಇದಾದ್ಮೇಲೆ ಇದಾಗುತ್ತೆ ಅಷ್ಟೇ. ಅದರ್ವೈಸ್
ವಿದೇಶಗಳಿಗೆ ಹೋಗಿದ್ದೀರಾ ನೀವು? ಈ ಒನ್ ಮಂತ್ ಯಾವತ್ತೂ ಹೋಗಿಲ್ಲ ಅಂತ?
ಇಲ್ಲ, ಒನ್ ಮಂತ್ ಹೋಗಿಲ್ಲ.
ಇಂಡಿಯಾ ಬಿಟ್ಟು ಈ ಸರಿ?
ಆಗಿದೆ, ಫಿಫ್ಟೀನ್ ಡೇಸ್ ಹೋಗಿದ್ದೀನಿ. ಆಮೇಲೆ ಬ ಲಂಡನ್ಗೆ ಹೋಗ್ಬೇಕಾದ್ರೆ ಒಂದು ಟೆನ್ ಡೇಸ್ ನಾನು ಡೇ ಅಷ್ಟೇ. ಫಸ್ಟ್ ಟೈಮ್ ಒನ್ ಮಂತ್ ಮೇಲೆ.
ಅಭಿಮಾನಿಗಳು ನೋವು ತಿಂತಾರೆ ಅನ್ನೋ ಕಾರಣಕ್ಕೆ ಈಗ ಬಂದಂತ ಅಭಿಮಾನಿಗಳು ಕೂಡ ನೀವು ಖುಷಿಯಿಂದ, ಯಾಕಂದ್ರೆ ನಾವು ನೋವಿಂದ ಬರ್ತೀವಿ, ಬಟ್ Shivanna ನಗ್ನಗ್ತಾನೆ ಇರ್ತಾರೆ, ಎಲ್ಲಾನು ಖುಷಿ ಆಗ್ತಾ ಬರ್ತಾರೆ. ನಾವು ನೋವು ತಿಂತೀವಿ ಅನ್ನೋ ಕಾರಣ ನಮ್ಮ ಮುಂದೆ ಅವ್ರು ನೋವು ತೋರಿಸ್ತಾರೆ.
ಇರುತ್ತೆ, ನಾವು ಇರುತ್ತೆ ನಮ್ಗೆ ಇರುತ್ತೆ. ನಾವು ನಮ್ಮ ರಿಲೇಟಿವ್ಸ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತದೆ. ಆಮೇಲೆ ಎಲ್ರಿಗೂ Shivanna ತುಂಬ ಇದಾಗಿ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಇದಾದ್ಮೇಲೆ ಇದಾಗುತ್ತೆ ಅಷ್ಟೇ. ಅದರ್ವೈಸ್
ಓಕೆ Shivanna,
ಆರಾಮಾಗಿ ಹೋಗ್ಬಿಟ್ಟು.